ಅಲ್ಲ ಕನಕ, ಇಷ್ಟು ಹೊತ್ತಿಗೆ ಯಾಕಂತ ತಾಳಿ ಕಟ್ಸ್ತಾ ಇದ್ದಾರು? ಅಲ್ಲ, ಏನು ಕದು ಮದುವೆ ಮಾಡೋರಂಗೆ ದೇವಸ್ಥಾನದಲ್ಲಿ ಇಟ್ಟು ಹೊತ್ತಿಗೆ ಕಟ್ಸ್ತಾ ಕುಂತವ್ರಲ್ಲ. ಅದೇನೋ ಕಾಣೆ ಕನಕ, ಅದೇನೋ ಗಂಡನ ಮನೆಯವ್ರ ಮನೆ ಸಂಪ್ರದಾಯವಂತೆ, ಬೆಳಗು ಜಾವದಲ್ಲಿ ತಾಲಿ ಕಟ್ಸ್ಬೇಕಂತೆ. ಅದೇನು ವಿಚಿತ್ರ ಸಂಪ್ರದಾಯವೋ ಏನೋ, ನಮ್ಗೆ ಏನಕ್ಕ ಗೊತ್ತು. ಒಳ್ಳೆ ಕದ್ ಮದುವೆ ಮಾಡಂಗೆ ಮಾಡ್ತಾ ಕೂತವ್ರೆ ಕಣ್ ಹೋಗು. ಎಷ್ಟು ವರದಕ್ಷಿಣೆ ಕೊಟ್ಟಿದಾರಕ್ಕ, ಒಂದು ಬೈಕು, ಆಮೇಲಿಂದ ನೂರು ಗ್ರಾಮ್ ಚಿನ್ನ ಎಲ್ಲಾನು ಕೊಟ್ಟವ್ರೆ ಕನಕ ಬೇಕಾದಂಗೆ. ಓಹೋ ಪರ್ವ ಇಲ್ವಲ್ಲ. ನೋಡಿ, ಬೇಗ ಹೊರಡಿಸ್ಬೇಕು ಇಲ್ಲಿಂದ, ಲೇಟ್ ಆಗುತ್ತೆ. ಅಯ್ಯೋ ಇಷ್ಟೊತ್ತಿಗೆ ಅಲ್ಲ ಇರವ, ಇನ್ನೇನು ಬೇರೆ ಶಾಸ್ತ್ರಗಳು ಏನು ಇಲ್ವಾ ನಿಮ್ಮ ಕಡೆ? ಏನೂ ಇಲ್ಲ, ಇವಾಗ ಹಾರ ಬದಲಾಯಿಸಿದೀವಿ ಅಲ್ವಾ, ಇಷ್ಟೇನೆ. ನಮ್ದು ಕರ್ನಾಟಕ ದಿನ ತಾಲಿ ಕಟ್ಟೋದು. ಆ ಸರಿ ಕದ್ ಬಿಡತ್ತಾಗೆ.
ಅಲ್ಲ ಕಣವ, ಇದೇನು ಹಿಂಗೆ ಹೇಳ್ತಾ ಇದೀಯೇ? ಏನಾರು ಮದುವೆ ದಿವಸ ತಾಲಿ ಕಟ್ಟಾರೋ, ಕರ್ನಾಟಕ ದಿವಸ ತಾಲಿ ಕಟ್ಟಾರೋ?
ಅಯ್ಯೋ ತಾತ, ಇಲ್ಲ ತಾತ, ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ. ನಮ್ದು ಬೀಗರು ಬೀಗರು ಊಟದ ದಿನನೇ ತಾಲಿ ಕಟ್ಟೋದು. ಇವತ್ತು ಜಸ್ಟ್ ಹಾರ ಬದಲಾಯಿಸೋದಷ್ಟೇನೆ. ಅಯ್ಯೋ, ಯಾವ ದೇಶದಿಂದ ಬಂದಿದ್ದೀರವ್ವ? ಅದು ಯಾವ ದೇಶದಿಂದ ಬಂದಿದ್ದೀರಿ ಈ ಸಂಪ್ರದಾಯ ತಕ್ಕಂದು? ಮತ್ತು ಮದುವೆ ಯಾಕೆ ಮಾಡ್ಬೇಕಾಗಿತ್ತು? ಮನೆ ಒಳಗೆ ಒಂದು ಹಾರ ಬದಲಾಯಿಸ್ಕೊಬಿಟ್ಟಿದ್ರೆ ಆಗದಪ್ಪ. ಅಲ್ಲ, ದೇವಸ್ಥಾನ ಗಂಡು ಬಂದು ಮದುವೆ ಮಾಡ್ಬಿಟ್ಟು ತಾಲಿ ಕಟ್ಸ್ತಾನೆ ಬರೀ ಹಾರ ಹಾಕ್ಸ್ಕೊಂಡ್ ಕುಂತಿದ್ದೀರಲ್ಲ. ಅಯ್ಯೋ, ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ ನಿಮ್ಗೆ? ಏನು ಎಷ್ಟು ಸಲ ಹೇಳ್ಬೇಕು ಅಜ್ಜಿ? ಸುಮ್ಮನೆ ನಿಂತ್ಕೋಬೇಕು. ನಮ್ಮ ಕಡೆ ಸಂಪ್ರದಾಯ ಹೇಗಿದೆ ಹಾಗೆ ಮಾಡ್ತಾ ಇರೋದು, ನೀವ್ಯಾರು ಕೇಳೋಕೆ? ಅಯ್ಯೋ ಕಾಣೆ ಕಣವ, ಅದೇನ್ ಸಂಪ್ರದಾಯವೋ ಏನೋ. ಅಲ್ಲ ಕನಕ, ಇದೇನಿದು ಸಂಪ್ರದಾಯ? ಸುಮ್ಮನೆ ನಿಂತ್ಕೊ ನೀನು. ಅಲ್ಲ, ಯಾವ ಕಡೆ ಸಂಪ್ರದಾಯ ಹೆಂಗಾಯ್ತದ ಮಾಡ್ತಾರೆ, ಸುಮ್ಮನೆ ನಮ್ಮ ನೀನೇ ಕಮಂಗಡಿ. ಈಗ ನಾವೇ ತಲೆಗೆಡ್ಸ್ಕೊತಿರ್ತೀರ, ನೀವೇ ಯಾಕೆ ಹಂಗಾಡ್ತೀರಿ ನೀನು?
ಕುತ್ಕಲೆ ಸುಮ್ಮನೆ ಬಾಯಿ ಮುಚ್ಕೊಂಡು. ಅವಮ್ಮ ಹೇಳಿದ್ರಲ್ಲಿ ಏನು ತಪ್ಪಿದ್ದದ್ಲೆ? ಇಲ್ಲ ಕರ್ನಾಟಕ ದಿವಸ ಯಾರು ತಾಲಿ ಕಟ್ಟಾರ? ಇದು ಯಾವ ದೇಶದಲ್ಲಿ ಇವ್ರು ಯಾವ ಜನ ಇವ್ರು ಕೇಳು ಮೊದಲು, ಯಾವ ದೇಶದಿಂದ ಬಂದಿದಾರೋ ಅಂತ.
ಅಯ್ಯೋ, ಯಾಕೆ ಹಿಂಗೆ ಇಷ್ಟೊಂದು ಇದು ಮಾಡ್ಕೋತಾ ಇದ್ದೀರಾ? ನಾಡಿದ್ದೆ ಕರ್ನಾರೆ, ಅವಾಗ ಕಟ್ಟ ಆಗುತ್ತಲ್ಲ. ನೀವತ್ತೆ ತಾಲಿ ಕಟ್ಬೇಕಂತ ಏನಾದ್ರು ರೂಲ್ಸ್ ಇದೆಯಾ? ಅಯ್ಯೋ ಏನವ, ನಿಮ್ಮ ಸಂಪ್ರದಾಯಕ್ಕೆ ಹೆಂಗ್ ಬರ್ತದಂಗೆ ಮಾಡ್ಕೊಳ್ಳಿ. ಇವಾಗ ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ. ನೋಡಿ, ಆದಷ್ಟು ಬೇಗ ಮನೆ ತಲುಪಬೇಕು ನಾವು. ನಮ್ಮ ಕಡೆ ಸಂಪ್ರದಾಯನೇ ಒಂಥರ.
ಅಲ್ಲ, ನೀವು ಬಾಡಿಗೆ ಮನೇಲಿ ಇರೋರಲ್ವಾ? ನಿಮ್ಮ ನಿಮ್ಮ ಸಂಪ್ರದಾಯದಂಗೆ ಅವ್ರಿಗೆ ಯಾಕೆ ಮದುವೆ ಮಾಡಿರಿ?
ಅಯ್ಯೋ, ನಿಮ್ಗೆ ಹೇಳಕ್ಕಾಗಲ್ಲಪ್ಪ, ನಾನು ಅವರು ಎಲ್ಲ ಒಂದೇ ಊರು, ಅಲ್ಲೂ ಅಕ್ಕಪಕ್ಕದ ಮನೆಯವರೇ. ಅಯ್ಯೋ ಅವ್ರ ಮತ್ತೆ ತಲೆಗೆಡ್ಸ್ಕೊಬೇಡ ನೀನು. ನಿಮ್ ಸಂಪ್ರದಾಯ ಹೆಂಗಿರೋದಂಗೆ ಮಾಡವ, ಯಾರ ಮಾತು ಕೇಳ್ಬೇಡ.
ಈ ಮುಂಡೆಯೋ ಇವಳಬ್ಳು.
ಏನು ಏನು ಅಂತ ಏನು ಅಂತ ನಾನು ಹೇಳ್ತಾರೆ ನಿನ್ಗೆ? ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೋ. ಅವ್ರ ಸಂಪ್ರದಾಯ ಹೆಂಗಿರೋದೋ ಏನೋ ಅವ್ರು ಮಾಡ್ಕೊ ಹೋಯ್ತಾರೆ, ನಿನ್ಗೆ ಯಾಕೆ? ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಳಕ್ ಹಾಕಿವ? ಸುಮ್ಮನೆ ಇರೋದು ನೀನು ಕಲಿ, ನೀನು ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಓ, ಇದೊಳ್ಳೆ ಸರಿ ಆಯ್ತಲ್ಲ.
ಅವ ನನಗೇನು ನನಗೇನವ ಏನಾರು ಮಾಡ್ಕೊ, ನನ್ನ ಮದುವೆ ಇಷ್ಟ ಆಯ್ತಿತ್ತಿಲ್ಲ. ಆದ್ರೂ ನಿನ್ನ ಬಲವಂತ ಒಪ್ಕೊಂಡಿವ್ನಿ. ನಿನ್ನ ಮಗಳು ನಿನ್ನ ಇಷ್ಟ, ನಾವೇನು ಮಾಡೋಕ್ಕಾಗದು?
ಅಯ್ಯೋ ಅಣ್ಣ ಸುಮ್ಕಿರಿ, ಈಗ ಯಾಕ ವಿಷಯ ಇಲ್ಲವ, ಸುಮ್ನಿರಣ. ಮದುವೆ ಅಟ್ಟಿಲ್ಲ ಮಾತಾಡೋದವೆಲ್ಲ ನೀವೇ ಸುಮ್ನಿರಿ.
ಯಾವ ಸಂಪ್ರದಾಯ ಇವಾಗ ಮದುವೆ ದಿವಸ ತಾಲಿ ಕಟ್ತಾನೆ, ಕರ್ನಾಟಕ ದಿವಸ ತಾಲಿ ಕಟ್ಟೋದು ಇದೇ ವಿಚಿತ್ರ.
ಅವ್ರಿಗೆ ಏನೋ ಅವ್ರ ಸಂಪ್ರದಾಯ ಮಾಡ್ಕತ್ತ, ನಿನ್ಗೇನು? ಮುಚ್ಕೊಂಡು ನಿಂತ್ಕೊ ನೀನು. ಇದಕ್ಕೆ ಹಿಂಗೆ ಅಡಿಗೆ ನೀನು? ಅಯ್ಯ ಒಳ್ಳೆ ಸರಿ ಬಿಡು,
ಸರಿ ಸರಿ ಬಿಡು, ಆಯಿತು. ಅದು ಹೆಂಗೆ ಬೇಕು ನಿಮ್ಮ ಇಷ್ಟ, ಹೆಂಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ, ನಮ್ಗೇನು.
ಬಾಯ ಮುಚ್ಕೊಂಡು ನಿಂತ್ಕೋ, ಜಾಸ್ತಿ ಮಾತಾಡಬೇಡ. ಅಯ್ಯೋ ನೋಡಿ, ನಮ್ಗೆ ಟೈಮ್ ಆಗುತ್ತೆ ಇವಾಗ. ಹುಡುಗಿ ಹುಡುಗಿ ಓಡಿಸ್ತೀರಾ ಇಲ್ವಾ? ಹ್ಞೂ ಸರಿ ಕಣವ. ಅವ್ವ ಓಟ್ ಬಂದಿಯಾ? ಹ್ಞೂ ಹೋಗ್ಬಿಟ್ಟು ಬರ್ತೀನಿ ಅವ್ವ, ಓಟ್ ಬರ್ತೀನಿ.
ಮಗ ಓಟ್ ಬಂದ್ಯವ?
ಹಾಂ
ಓಟ್ ಬಂದ್ಯಾ ಮಗಳೇ?
ಹಾಂ
ಅಲ್ಲಕನಪ್ಪ, ಇದು ಯಾವ ಸಂಪ್ರದಾಯವಪ್ಪ? ಎಲ್ಲರೇ ಮದುವೆ ದಿವಸ ತಾಲಿ ಕಟ್ಸ್ತಾನೆ, ಇದ್ರ ದಿವಸ ಕಾರ್ನರ್ ದಿವಸ ತಾಲಿ ಕಟ್ಸ್ತಾರೆ, ಇದು ಯಾವ ಮದುವೆ? ಇದು ಏನು ಕತೆ ಇದು? ಓ ಶಿವನೇ ಭಗವಂತ. ಅವ ತಲೆ ಕೆಡ್ಸ್ಕೊಬೇಡಿ ಸುಮ್ಕಿರಿ. ಅವ್ರ ಕಡೆ ಸಂಪ್ರದಾಯ ಇದ್ರು ಇರ್ಬೋದು, ಅದಕ್ಕೆ ತಲೆ ಕೆಡ್ಸ್ಕೊಂಡಿರಿ ನೀವು, ಸುಮ್ಕಿರಿ. ಅಲ್ಲ ಕಣ್ರಪ್ಪವ, ಎಲ್ಲರೇ ಮದುವೆ ದಿವಸ ತಾಲಿ ಕಟ್ಸ್ತಾನೆ, ಕಾರ್ನರ್ ದಿವಸ ಕಟ್ಸ್ತಾರ, ಇದು ಯಾವ ಸೀಮೆ ಮದುವೆ ಇದು? ಓ ಕಾರಣ ಕಣಪ್ಪ ತಾಗೆ, ನಮ್ಮ ಊನು ನಮ್ಮ ಊನಿಂದಲೇ ಇಷ್ಟಕ್ಕೆಲ್ಲ ಕಾರಣ.
ಏನ್ಲ ಏನ್ ಮಾತಾಡ್ತಿದ್ದೀನಿ ನೀನು? ಕಾದಾಡ್ ಬೂದಿ ಉಯ್ಕೊಂಬಿಡಿ ಕಣ್ರಪ್ಪ, ನನ್ನ ಮಗಳ ಹತ್ತ ಕಳ್ಸ್ಬಿಟ್ಟು. ನನ್ನ ಮಗಳು ಅತ್ತಾಗ ಹೋಗೋಳೆ, ಇತ್ತಾಗ ನೀವು ಕಾದಾಡ್ ಬೂದಿ ಉಯ್ಕೊಂಡ್ರೆ ನನ್ನ ಮಗಳು ಒಳ್ಳೇದದ.
ನಾನೇನೋ ಅಂತಿದ್ದನು ಸುಮ್ಮನಿರ ಬೇಕವ.
ಅದೇನ್ ಮಾತಾಡೋದು ನೀನು? ಯಾವ ಕಡೆ ಕಡೆ ಮಾಡ್ಕೊತಾರ ಬಿಡು, ನಿನಗೆ ಯಾಕವೆಲ್ಲ ತಲೆಗೆಡ್ಸ್ಕೊಳ್ಳೋದು ಯಾಕೆ ನೀನು? ಅಯ್ಯೋ ಅಕ್ಕ ನಡೀರಿ ಸುಮ್ಮನೆ ನಡ್ರಕ್ಕ ಆಯ್ತು. ಅಯ್ಯೋ ಆಲೆ ಹೆಣ್ಣುಗಳು ಕಳ್ಸೇ ಬಿಟ್ಟಿದ್ದೀರಲ್ಲ, ಕರ್ಕೊಂಡ್ರು ಕಂಬಿತ್ತೆ ಮಾಲೆಯ. ಅವ್ರ ಸಂಪ್ರದಾಯದಲ್ಲಿ ಅಪ್ಪರ ಹೊತ್ಕೊಂಟಿವ್ ಹಂಗಿರುವಂತೆ ದಾರಿ ಎಲ್ಲ ಆಯ್ತು, ತಾಲಿನ ಕಟ್ಟಿಲ್ಲ, ಅದೇನು ಕರ್ನಾಟಕ ದಿಸ್ವಂತೆ ತಾಲಿ ಕಟ್ಟದವರು. ಸರಿ ಕತ್ ಬಿಡು, ಒಳ್ಳೆ ಸರಿ ಆಯ್ತು ಕತೆ. ಅದ್ಯಾವ ಸಂಪ್ರದಾಯ ಬಾಬಾ? ಅಯ್ಯೋ ಅವ್ರ ಕಡೆ ಸಂಪ್ರದಾಯವಂತೆ ಸುಮ್ಕಿರಿ, ನೀವೇನೆ ಎಲ್ಲ ಹಿಂಗೆ ತಲೆ ಕೆಡ್ಸ್ತೀರಿ ಹಿಂಗೆ. ಅಯ್ಯ ಶಿವ, ಅವ್ರ ಕಡೆ ಸಂಪ್ರದಾಯವಂತೆ ಅಂತ ಹೇಳೋದು ಅರ್ಥ ಆಯ್ತಲ್ಲ ನಿಮ್ಗೆ? ಸರಿ ಬಿಡಿ ಆಯ್ತು, ಏನೋ ಒಳ್ಳೇದಲ್ಲಿ.
ಬಾವ, ನೀವೇನು ಯತ್ನೆ ಮಾಡಬೇಡಿ ಸುಮ್ಕಿರಿ. ಇವತ್ತು ಯತ್ನೆ ಮಾಡಿದ್ರೆ ಏನು ಪ್ರಯೋಜನ? ಅವತ್ತು ನೀವು ಎಲ್ಲನೂ ವಿಚಾರಿಸಿ ಏನು ಎಂತ ಅಂದ್ಬಿಟ್ಟು ಇದು ಮಾಡ್ಬೇಕಾಗಿತ್ತು. ಏನು ನಮ್ಮ ಅವ್ವ ಏನಾರು ಬಿಟ್ಲ ಬಾವ? ಅಲ್ಲ ಕಣ್ ಬಾವ, ಹಿಂಗೆ ಆ, ತಾಳಿ ಕಟ್ತಾರೆ ಮದುವೆ, ಅದು ಹೆಂಗೆ ಮಾಡೋದು? ನನಗೆ ನಿಜಕ್ಕೂ ಒಂದು ಅರ್ಥ ಆಯ್ತಿಲ್ಲ. ಆಯ್ತು ಬಿಡ್ಲ ಮಗ, ಅವಳ ಹಣೆ ಬರಿದ್ದಂಗೆ ಅಲ್ಲಿ ನಾವು ಏನ ಮಾಡೋಕ್ಕಾಗದು? ನಮ್ಮ ಕೈಲಿ ಇದು ಈ ವಿಷಯ ನಾವೇನಾರು ಮಾಡಿದ್ದವ? ಮಾಡಿರೋದು ಅವಳು, ಅವಳು ಇಷ್ಟ, ಅದು ಹೆಂಗೆ ಬೇಕೋ ಅದನ್ನ ಮಾಡ್ಕೊಳ್ಳಿ. ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರು. ನೀನು ಯಾಕೆ ತಲೆಗೆಡ್ಸ್ಕೊಂಡು? ನೀನೇನು ಮಾಡಬಾರ್ದು ಅಂದ್ಬಿಟ್ಟು ಸಾಲ ಸೋಲ ಮಾಡಿ ಮದುವೆ ಮಾಡಿದ್ದಿಲ್ಲ, ಎಲ್ಲಾನು ತಂದಿದ್ದೆ, ಹನ್ನೆರಡು ಇಪ್ಪತ್ತು ಮಾಡಿದ್ಯೆ, ಮಾಡತ್ತದ್ ಮಾಡಿದ್ದೀ ನೀನು. ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಯಾಕೆ ತಲೆಗೆಡ್ಸ್ಕೊಂಡು ನೀನು? ಓ ನೀನು ಮಾಡಿಲ್ಲ ಅಂತ ಅಂದಾಗ ನಾನು ನೀವು ನಿನ್ನ ಜೊತೆಗೆ ಸುಮ್ಕಿರ್ಲ. ಅವಳಾಗ ಅವಳು ಮಾಡ್ಕೊಂಡು ಅವಳ ಮಗಳ ತಲೆ ಮೇಲೆ ಅವಳೇ ಚಪ್ಪಲಿ ಕರೆ ಎಳ್ಕೊಳ್ಳಿ, ನಮಗೇನು ಸುಮ್ಕಿರು. ನಾವು ಮಾತಾಡೋದು ಭಾಳ ತಪ್ಪಾಗ ಕಾಣ್ತದೆ. ಏನು ನಾವು ಸತ್ರುಗಳ್ತಾರ ನಮ್ಮನ್ನ? ನಾವೇನೋ ಅವು ಕಂಡ್ರ ಹಾಕಿಲ್ವೇನೋ, ಅವಳ ಮಗಳನ್ನ ಅವಳೇ ಇಷ್ಟಪಡೋದು, ನಾವೆಲ್ಲ ಇಷ್ಟಪಡಕ್ಕಿಲ್ವೇನೋ ನಂಗೆ ಆಡ್ತಿದ್ಲು ಗೊತ್ತಾದ್ರೆ ಸುಮ್ಕಿರು. ಏನಾರು ಮಾಡ್ಕೊಳ್ಳಿ, ನಮಗೇನು ಹೇಳಿದ ಮತ್ತೆ ಕೇಳ್ದೋದ್ಮೇಲೆ ಇಷ್ಟೇ ಆಗೋದು. ಅಲ್ಲ ಈಗ ಹಿಂಗೆ ತಾಳಿನೂ ಕೊಡ್ತಾ ಕರ್ಕೊಂಡೆ ಹೋದ್ರಲ್ಲ ಜೊತೆಲೆಯೇ, ಅದು ಯತ್ನೆ ಆಯ್ತಾ ನನಗೆ. ಬಾಬಾ ಏನೋ ಒಂದ್ ಕಡೆ ಸಂಪ್ರದಾಯ ಹಂಗಿರ್ತವೆ, ನೀವು ತಲೆಗೆಡ್ಸ್ಕೊಬಿಡಿ. ಬೆಳಿಗ್ಗೆ ಎದ್ದೆ ಅಷ್ಟೊತ್ತಿಗೆ ಇಬ್ರು ಓಟ್ ಬರಕಾಯ್ತದೆ ಬಿಡಿ ಬಾಬಾ, ಬೆಳಿಗ್ಗೆ ಓಟ್ ಬರೋದ. ಹ್ಞೂ ಸರಿ ಸರಿ ಆಯ್ತು, ಬನ್ನಿ ಈಗ ಊಟ ಮಾಡದ.
ನಡೀರಿ ಊಟ ಮಾಡಿ ಅಲ್ವ, ನಡೀರಿ. ಏಮ ಗಂಡಂಗೆ ಗಂಡು ಮಾತ್ರ ಬಂಗಾರದಂಗ ಅವನೇ ಕಣ್ಣವ್ವ, ನೋಡಕ್ಕೆ ಬೋ ಚೆನ್ನಾಗ ಅವನೇ, ಎಲ್ಲ ಸರಿನೇ. ಒಳ್ಳೆ ಒಡವೆ ವಸ್ತ್ರ ಯಾರು ಬೇಕಾದಂಗೆ ಮಾಡಿಸಿದಿರಿ, ತಾಲಿ ಯಾಕೆ ಕಟ್ಟಲಿಲ್ಲ? ಅದು ಒಂದೇ ಸರಿಯಾಗ್ಲಿಲ್ಲ. ಹಂಗನ್ಬೇಕಾಗಿತ್ತು ನೀನು, ನಮ್ಮ ಕಡೆ ತಾಲಿ ಕಟ್ಟಲೇಬೇಕು ಅಂತ ಹಂಗಂದಿರಾಯ್ತಿಲ್ಲ ನೀನು. ಆ ಸಂಪ್ರದಾಯದಾಗ ಅವ್ರು ಮಾಡ್ಕೊಂಡವ್ರೆ, ಎಷ್ಟೇನೋ ದೊಡ್ಡ ಶ್ರೀಮಂತ್ರಲ್ವಾ. ಆಯ್ತು ಬಿಡತ್ತಾಕೆ ಏನೋ ಅವ್ವ. ಕರ್ನರೇ ಯಾವಾಗ, ಕರ್ನರೇ ಯಾವಾಗವ್ವ? ನಾಡ್ದು ನಾಡ್ದು. ಅಯ್ಯೋ ಮತ್ತೆ ಯಾಕೆ ಹಾಕು, ಇನ್ನೇ ಎರಡು ದಿವಸಕ್ಕೆ ಏನು ಆರ್ಮಿ ಇರೋದದ? ಇಷ್ಟು ವರ್ಷನೇ ಇದ್ಲು ತಾಲಿ ಇಲ್ದಾನೆ ಎರಡು ದಿವಸ ಇದ್ಬಿಟ್ರೆ ಏನದದು? ಇದು ಯಾಕೆ ಹಿಂಗೆ ಆಡೋನು ನಿನ್ನ ಮಗ, ನಿನ್ನ ನೀವು ನಿನ್ನ ಗಂಡ ಎಲ್ಲವ ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ ನಿನ್ನ ಬೀತಿ ಮುಂದ್ಗಡೆ ಹಿಂಗೆ ಅವಮಾನ ಮಾಡ್ತಾರಲ್ಲ ಸರಿಯಾ? ಸಟೆಗೂ ಗೊತ್ತಾಗಕ್ಕಿಲ್ವಾ ನಿನ್ನ ಗಂಡನ್ಗೆ? ಆ ಮುಂಡೆ ಮಗನ್ ಗೊತ್ತಾಗಿದ್ರೆ ಯಾಕೆ ಹಿಂಗೆ ಆಡ್ತಿದ್ದ ಸುಮ್ಕಿರಮ್ಮ? ಆ ಮುಂಡೆ ಮಗ ದರ್ದ್ರ ಮುಂಡೆ ಮಗ ಹೆಂಗ ಆಡ್ತಾನೆ ಗೊತ್ತಾ? ನೆಮ್ಮದಿಲ್ಲ ಮನೇಲಿ ನಮ್ಗೆ. ಅವ್ರ ಅಂತ ಹಾಕು, ಎಲ್ಲ ನಿನ್ ಶ್ವಾಸೆ ಕಾಣ್ತೇನೆ ಇಲ್ವಲ್ಲ? ಬಂದಿದ್ರಲ್ವಾ ಕಾಣಕ್ಕೆ? ಬರ್ನಿಲ್ಲ, ಕರ್ಕ ಬರ್ನಿಲ್ಲ. ಇಷ್ಟೊತ್ತಿಗೆ ಕರ್ಕ ಬರ್ಬೇಕಲ್ಲ ಅನ್ಬಿಟ್ಟು ಕರ್ಕ ಬಂದಿಲ್ಲ, ಮನೇಲೆ ಬಿಟ್ಟು ಬಂದ.
ಸೋಕ ಬರ್ತಿದಂತೆ ನೋಡಿ ಎಷ್ಟು ಮಟ್ಟಕ್ಕೆ ಅದೇ ಅಂತ. ತಂಗಿ ಮದುವೆಗೆ ಎಲ್ಲಾರು ಕರ್ಕೊಂಬಂದು ಜೊತೆ ನಿಂತ್ಕೊಂಡು ಆಡ್ಬಿಡೋದ ಅನ್ನಕ್ಕಿಲ್ಲ. ನೋಡು ಕರ್ಕೊಂಬಂದಿದ್ದಾನೆ ಹೆಂಗೆ ಇದು ಮಾಡ್ದ ಅಂತ. ಯಾವ್ಯಾವ ಥರದಲ್ಲಿ ಆಡ್ತಾವ್ರೆ ಗೊತ್ತಾ? ಏನು ಸೀಮಿಲ್ ಬಸ್ರಾಗಿದ್ದಾಳಮ್ಮ ಹೇಳ್ತೀಯಲ್ಲ ನೀನು? ಹಾಂ, ಕೋಪ ತೆಕ್ಕು ನಮಗೆ. ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರಿಸ್ತಾವ್ರೆ ಗೊತ್ತಾ ಮನೆ ಒಳಗೆ? ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಇರ್ಸ್ಕೊಂಡವ್ರೆ, ಇಲ್ಲಿ ಏನು ಕಡ್ದು ಕಟ್ಟೆ ಹಾಕ್ತಿದ್ಲ? ಅಯ್ಯೋ ಮಾಡ್ತಾಯಿ ಬಂಗ್ವ, ಅದೇನೋ ಅಂತೀರಂತಂಗೆ ಆಯ್ತು ಕಣ. ಅಲ್ಲ ಸಟಿಗಾರಿಯ ಬುದ್ಧಿ ಬೇಡವ ತಾಯಿ. ಏನು ಸೀಮ್ಗಿಲ್ದ ಬೋಸ್ರಾಗಿದ್ದಾಳ ನಿನ್ ಸೊಸೆ? ಏನ್ ನಿನ್ ಮಗ ಹಂಗ ಆಡನು ತಲೆ ಮ್ಯಾಗ ಕಸ್ಕೊತ ಕುಂತಾನಲ್ಲ ಹಿಂಗ ಬುದ್ಧಿ ಕಲಿಯೋದು. ಅಯ್ಯೋ ಕಾಣೆ ಕಣವ, ಅಲ್ಲೂ ಹಂಗೆ ಕಣವ. ಏನ್ ಯಾವ ಥರ ಆಡ್ತಾರೆ ಎಂದಿಯೇ ಎಲ್ಲ ಸೇರ್ಕೊಂಡು. ಅವ್ವ ಅವ್ವ ಅವ್ವ, ಏನು ಯಾರು ಪ್ರಪಂಚದ ಮೇಲೆ ಯಾರು ಬಸ್ರಿ ಆಗಿಲ್ಲ. ನನ್ನ ಮಗಳು ಆಗವಳೆ ಅಂತ ಹೂವು ಒಂಥರ ವಾಲಾಡ್ತಾಳೆ, ಮಗ ಒಂಥರ, ಅವಳ ತಮ್ಮ ಓಸಿ ವಾಲಾಡನ. ಯಾವ ಹಣ್ಣು ಬೇಕು, ಸೇಬಿನ ಹಣ್ಣು ಬೇಕು, ಕಿತ್ಲೆ ಹಣ್ಣು ಬೇಕು, ಮೂಸಂಬಿ ಹಣ್ಣು ಬೇಕು, ಹನ್ನೆರಡು ಇಪ್ಪತ್ತು ಥರ ತಂದು ಗುಡ್ಡೆ ಹಾಕ್ತಾನೆ ಕಣವ. ಅಯ್ಯೋ ಅಯ್ಯೋ ಅಯ್ಯೋ, ಯಾವ್ಯಾವ ಥರ ನಾಟಕ ಆಡ್ತಾರೆ ಗೊತ್ತಾ ತಾಯಿ? ನೋಡಿ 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 ಬೆಪ್ಪನಂಗೆ ಆಯ್ತದ ಅವ್ರ ಆಟಗಳ. ಅವ್ರ ಆಟಗಳು ನೋಡಿ ನೋಡಿ ಬೆಪ್ಪನಂಗೆ ಆಯ್ತದೆ ಕಣವ. ಅಯ್ಯೋ ಶಿವ, ವಾಲಾಡ್ಲಿ ಸುಮ್ಕಿರಮ್ಮ, ವಾಲಾಟ ಬಂದದೆ ವಾಲಾಡ್ತಾವ್ರೆ ಹೇಳ್ತೀಯೇ. ಈಗ ಎದ್ದು ಒತ್ಲಂತೆ ಹೋಗದ ಬಾ ಅಂತ ಕರ್ಕ ಬರ್ದಾನೆ. ಇಷ್ಟೊತ್ತಲ್ಲಿ ಯಾಕೆ ಇಷ್ಟೊತ್ತಿಗೆ ಮಾಡ್ತಾವ್ರ ಮದ್ವೆ? ಬೇಡ ನೀನು ಮನೇಲಿರು ಅಂದ್ಬಿಟ್ಟು ಎಡ್ ತೀರ್ಸ್ಬಿಟ್ಟು ಬರ್ತಾನೆ. ಅಯ್ಯೋ ಶಿವನೇ ಭಗವಂತ, ಹಿಂಗೂ ಆಡಾರ ಹಿಂಗೂ ಆಡಾರಮ್ಮ. ಮಾತಾಡ್ರ ನಾವೇ ಕೆಟ್ಟೋರು ಅಲ್ವಾ? ಆಡ್ಲಿ ಆಡ್ಲಿ, ಅದೆಷ್ಟು ದಿವ್ಸ ಕಟ್ಟಾಡಾರ ನಾನು ನೋಡ್ತೀನಿ ಸುಮ್ಕಿರಮ್ಮ. ಏನ್ ಮಾಡ್ಸಿದೀರಿ ಅಡ್ಗೆಯ? ಬೂಂದಿ ಪಾಯಸ ಮಾಡ್ಸಿವಿ. ನಡಿ ನಡಿ ತೀರ್ಗಿರ್ ಹೋದದು ಯಾರು ತಿನ್ಗಿನ್ ಕಬಟಾರು ನಡಿಯವ. ನಾವು ಒಂಚೂರು ತಿನ್ಕೊಳ್ಳೋದ ನಡಿ, ಆಮೇಲೆ ಮಾತಾಡಕ್ ಆಯ್ತದೆ. ತಡಾರು ಕೂತ್ಕೊಂಡು ಮನ್ಗೋಗಿ ನಡಿ ಮಗ, ನಡಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.